ಒಬ್ಬ ಅಲ್ಲೇ ಬರಕತ್ತಾನ, ಗ್ಯಾಪ್ ಹಾಕೇ ಬಿಡು.
ಬಿಡೋದೇ ಬೇಡದ.
ಏನದ ಒಟ್ಟು ನಡ್ದದ, ಏನದಲ್ಲ ಹಾಗೆ ಬೇಕು.
ಕ್ಯಾಚ್ ಮಾಡೇಬೇಕು.
ಭಾಳ ದಿನ ಆಗೈತಿ.
ಬಂದ ಬಂದ ಬಂದ.
ಹೇಳಿರಿ ಹೇಳಿರಿ, ಬರ್ಲಿಕತ್ತಾನ ತಗೋರಿ ಯಾವ.
ಬಿಡ್ರಿ.
ನಡೆ.
ಎಲ್ಲ ಚೆಕ್ ಮಾಡ್ರಿ, ಏನೇನ್ ಎಲ್ಲ ಕಸ.
ತಡಿ ಒಂದ್ ನಿಮಿಷ, ತಡಿ ತಡಿ ಒಂದ್ ನಿಮಿಷ.
ಏ ತಗೋರೋ.
ತಡಿ.
ಏ ಕೊಡು ಎಲ್ಲ ಕೊಡು.
ತಡಿ ಒಂದ್ ನಿಮಿಷ.
ಇರ್ಲಿ ಇರ್ಲಿ.
ಹಾ ಹಲೋ ಹೇಳ್ರಿ.
ಏ ಏನದ ತೆಗಿತೇ ಇಲ್ಲ?
ಬಿಡು.
ನಿನ್ ಕಡೆ ಏನದ ತೆಗಿತಿಲ್ಲ?
ಬಿಡು.
ತೆಗಿತಿಲ್ಲ? ತೆಗಿ ತೆಗಿ ತೆಗಿ.
ಚಲೋ ಹೊತ್ನ್ಯಾಗೆ ತಳ್ಸಿರಿಲ್ಪ. ಬೇಕ್ ನನಗ ಎಷ್ಟದಾವ ಏನದಾವ ಎಲ್ಲಾ ತೆಗಿ ಅಂದ್ರ ಜೀವಂತ ಹೊಕ್ಕಿ ವಾಪಸ್, ಇಲ್ಲ ಅಂದ್ರ
ನೀವೆಲ್ಲ ಯಾರು? ಸುಮ್ ಬಿಟ್ಟು ಬಿಡ್ರಿ ನನಗ.
ಬಿಡದಿದ್ರ
ಏನ್ ಮಾಡವ?
ನಮ್ ದೋಸ್ತನ್ ಕರಿಬೇಕಾಕ್ಕದ.
ಏ ಕರಿಯೋ, ಯಾರು ಕರಿಯೋ?
ದೋಸ್ತ.
ಓಯ್.
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ. ಹವ ಇಟ್ಟಿರೋರ್ವರೆಗೂ ಮಾತ್ರ ಇರುತ್ತೆ. ಉಸಿರು ನಿಂತ ಮೇಲೂ ಹೆಸರು ಉಳಿಬೇಕು ಅಂದ್ರೆ ದಮ್ ಬೇಕಲೇ.
Ginagawa mo.
ನೀನೇ ಹೊಡೆದು ಯಾರಿಗೆ?
ಏ ಹುಚ್ಚೊಳೆ ಮಗನ, ನಾನು ಹೊಡಿಲಾಗತ್ತಾಗ ಅವರು ದೋಸ್ತ ದೋಸ್ತ ಅಂತ ಹೊಯ್ಕೊಂಡೆ. ಏನ್ ಅಗದಿ ಸಾವಕಾಶ, ಏನೂ ಆಗ್ಲಾರ್ದವ್ರಗತ್ಲೆ ಆರಾಮ್ ಬರಾಕತ್ತಿ. ಅಲ್ಲೋ, ದಿವ್ಸ ಕೆಟ್ರೆ ಸಿಗರೇಟ್ ಸೇದ್ತೀನಿ ನೋಡು. ಸಿಗರೇಟ್ ಸೇದಿ ಎದಕ್ಕರೆ ಬರ್ತಾವಲ್ಲೇ ನಿನ್ನ ದೇಹ? ನಾಚಿಗೆ ಬರೋಕ್ ನಿನಗೆ. ನಿನ್ನಂತವನಿಗೆ ದೋಸ್ತ ಅಂತಿಲ್ಲ, ನಾನೇ ಹುಚ್ಚ ಸುಳಿ ಮಗ.
ದೋಸ್ತ, ಸಿಗರೇಟ್.
ಆ? ಮತ್ತು ಸಿಗರೇಟ?